ಮೈಸೂರು ಚಲೋ ಪಾದಯಾತ್ರೆಗೆ ಪ್ರೀತಮ್ ಗೌಡ ಎಂಟ್ರಿ ಕೊಡ್ತಾ ಇದ್ದಂತೆ ಮಂಡ್ಯದಲ್ಲಿ ದೊಡ್ಡ ಮಟ್ಟದ ಗಲಾಟೆ ಆಗಿ ಹೋಗಿತ್ತು. ಪ್ರೀತಮ್ ಗೌಡ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತ, ಇದನ್ನೆಲ್ಲ ಸರಿಪಡಿಸಿಕೊಂಡು ಮುಂದೆ ಹೋಗ್ತೇವೆ. ಮೈಸೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟಿರುವಂತಹ ಹೇಳಿಕೆ, ಸಣ್ಣ ಪುಟ್ಟ ಲೋಪದೋಷ ಆಗೋದು ಸಹಜ ಅಂತ ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಿಜೆಪಿ ಜೆಡಿಎಸ್ ಒಂದಾಗಿ ನಾವು ನಡೆದುಕೊಂಡು ಹೋಗ್ತಾ ಇದ್ದೇವೆ. ಇಂತಹ ವೇಳೆ ಸಣ್ಣ ಪುಟ್ಟ ಲೋಪದೋಷ ಆಗೋದು ಸಹಜ ಅಂತೇಳಿ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ಸರಿಪಡಿಸಿಕೊಂಡು ಮುಂದೆ ಹೋಗ್ತೇವೆ. ಮೈಸೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೊಟ್ಟಿರುವಂತಹ ಹೇಳಿಕೆ. ಪ್ರೀತಮ್ ಗೌಡ ಹಾಸನದ ಮಾಜಿ ಎಂ ಎಲ್ ಎ, ಮಾಜಿ ಶಾಸಕ, ಇವರು ಪಾದಯಾತ್ರೆಗೆ ಬರ್ತಾ ಇದ್ದಂತೆ ಒಂದು ರೀತಿ ಕಸಿವಿಸಿ ವಾತಾವರಣ ಪಾದಯಾತ್ರೆಯಲ್ಲಿ ಉಂಟಾಗಿತ್ತು. ಒಂದ್ ಕಡೆಯಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು, ಜೆ ಡಿ ಎಸ್ ನಾಯಕರು ಮುಂಚಿತವಾಗಿಯೇ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಯಾಕಂತ ಹೇಳಿದ್ರೆ ಈ ಪಾದಯಾತ್ರೆಯ ಜವಾಬ್ದಾರಿಯನ್ನ ಪ್ರೀತಮ್ ಗೌಡ ಅವರಿಗೆ ವಹಿಸಿದಂತ ಸಂದರ್ಭದಲ್ಲಿ ವಿರೋಧಗಳು ವ್ಯಕ್ತವಾಗಿತ್ತು. ಮಾಜಿ ಸಿಎಂ ಹಾಗೇನೆ ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಅನ್ನ ನೆನಪಿಸಿಕೊಳ್ತಾ ಹೋಗೋದಾದ್ರೆ, ನಮ್ಮ ಕುಟುಂಬಕ್ಕೆ ವಿಷ ಹಾಕಿದವರ ಜೊತೆ ನಾನು ಹೆಜ್ಜೆ ಹಾಕ್ಬೇಕಾ, ಅವ್ರ ಜೊತೆ ನಡ್ಕೊಂಡು ಹೋಗ್ಬೇಕಾ, ಅವರು ಏರ್ಪಡಿಸಿದಂಥ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಬೇಕಾ ಎನ್ನುವಂಥ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಅದರಂತೆ ಪ್ರೀತಮ್ ಗೌಡ ಮೊದಲ ಹಂತದಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಮಂಡ್ಯಕ್ಕೆ ಬರ್ತಾ ಇದ್ದಂತೆ ಪ್ರೀತಮ್ ಗೌಡ ಎಂಟ್ರಿ ಆಗಿತ್ತು ಪಾದಯಾತ್ರೆಗೆ. ಆ ಸಂದರ್ಭದಲ್ಲಿ ಒಂದಷ್ಟು ವಾಗ್ವಾದಗಳು ಆಗಿತ್ತು ಅಂತ ಹೇಳಿದ್ರೆ ಬಿಜೆಪಿ ಜೆ ಡಿ ಎಸ್ ಕಾರ್ಯಕರ್ತರು ಕೈಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಹೋಗಿದ್ರು ಎನ್ನುವಂಥದ್ದಾಗಿ ಒಂದಷ್ಟು ವಿಚಾರಗಳು ಗೊತ್ತಾಗಿತ್ತು. ಆದರೆ ಇದಕ್ಕೆ ಜೆ ಡಿ ಎಸ್ನ ನಾಯಕರು ಕೂಡ ಸ್ಪಷ್ಟೀಕರಣವನ್ನ ಕೊಟ್ಟಿದ್ರು. ಅಂತ ಹೇಳಿದ್ರೆ ಸಿ ಎಸ್ ಪುಟ್ಟರಾಜು ಅವರು ಹೇಳಿದ್ರು, ಪಾದಯಾತ್ರೆಯಿಂದ ಪ್ರೀತಮ್ ಗೌಡ ಅವರನ್ನ ದೂರ ಇಡುವಂತ ಪ್ರಯತ್ನವನ್ನ ಮಾಡಬೇಕಾಗತ್ತೆ ಅಂತೇಳಿ. ಹಾಗೆಯೇ ಈಗ ವಿಪಕ್ಷ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಸಣ್ಣ ಪುಟ್ಟ ವೈಮನಸ್ಸುಗಳು ಸರ್ವೇ ಸಾಮಾನ್ಯ ಅಂತ ಹೇಳಿದ್ದಾರೆ. ಕಾದ್ ನೋಡ್ಬೇಕು ಈ ವೈಮನಸ್ಸುಗಳು ಎಲ್ಲಿ ತನಕ ಇರುತ್ತೆ ಅಂತೇಳಿ. ಒಂದು ಕಡೆಯಲ್ಲಿ ಪಾದಯಾತ್ರೆಗೆ ಇದೇ ಕಾರಣಕ್ಕೆ ಬೆಂಬಲವೇ ಕೊಡಲ್ಲ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳಿದ್ರು, ಕಡ್ಡಿ ಮುರಿದಂತ ಹೇಳಿದ್ರು. ನನ್ನ ಕುಟುಂಬಕ್ಕೆ ವಿಷ ಹಾಕಿದವರ ಜೊತೆಯಲ್ಲಿ ನಾನು ಹೆಜ್ಜೆ ಹಾಕೋದೇ ಇಲ್ಲ ಅಂತ ಹೇಳಿದ್ರು. ಆದರೆ ಎಲ್ಲೋ ಒಂದು ಕಡೆಯಲ್ಲಿ B J P high command, Congress, ಇನ್ನೊಂದು ಕಡೆಯಲ್ಲಿ ಜೆ ಡಿ ಎಸ್ನ ನಾಯಕರೆಲ್ಲ ಕೂತು ಚರ್ಚೆಯನ್ನು ನಡೆಸಿ, ಓಕೆ ಈ ಪಾದಯಾತ್ರೆಯಿಂದ ಪ್ರೀತಮ್ ಗೌಡ ಅವರನ್ನ ಹೊರಗಿಡುವಂಥ ಪ್ರಯತ್ನ ಆಯ್ತಾ ಎನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ಆಗಿತ್ತು. ಈಗ ಇದರ ಬಗ್ಗೆ ಆರ್ ಅಶೋಕ್ ಅವರು ಕೂಡ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ.
Scam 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 ಈ ಸರ್ಕಾರನೇ ಸ್ಕ್ಯಾಮ್ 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 ಕಾಂಗ್ರೆಸ್ ಮಾಡೋದೆಲ್ಲ scam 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 ಎಲ್ಲಿ ನೋಡಿದ್ರು scam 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 ಎಲ್ಲೇ ಹೋದ್ರು ಸ್ಕ್ಯಾಮ್ ಸ್ಕ್ಯಾಮ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ, ಬಡ ಜನರ ಜೀವ ಹಿಂಡಿ ಬಿಡ್ತೀರ. ಸ್ಕ್ಯಾಮ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.